ಅಣ್ಣ, ಪ್ರತಿದಿನಾನು ನೋಡ್ತಾ ಇದ್ದೀವಿ.
ಏನ್ ಅನಿಸ್ತಾ ಇದೆ ಈ ಸೀಸನ್?
ಅಣ್ಣ, ಕಾಮಿಡಿ, ಲವ್ ಎಲ್ಲ ಚೆನ್ನಾಗಿದೆ, ನೋಡ್ತಾ ಇದೀವಿ ಡೈಲಿ.
ಏನ್ ಇಷ್ಟ ಆಯ್ತು ಈ ಸೀಸನ್ ಅಲ್ಲಿ?
ಈ ಸತಿ ಗಿಲ್ಲಿದು ಕಾಮಿಡಿ ಚೆನ್ನಾಗಿದೆ.
ಆಮೇಲೆ ಆದ್ರೆ ಮನೆ ಒಳಗಡೆ ಏನಂತ ಇದಾರೆ, ಈಗ ನಿನ್ನೆ ನೋಡಿರ್ಬೋದು ನೀವು, ಧ್ರುವಂತ್ ಅವರು ನೀನ್ ನನ್ ಬಗ್ಗೆ ಕಾಮಿಡಿ ಮಾಡ್ಬೇಡಪ್ಪ,
ಹ್ಮ್
ಮನೆಯವರೆಲ್ಲರೂ ರೊಚ್ಚಿಗೆ ಬಿಟ್ಟಿದ್ದಾರೆ ಕಾಮಿಡಿನೇ ಮಾಡ್ಬೇಡ ಅಂತ.
ಸರ್, ಅವನ್ಗೆ ಆಡಕ್ಕೆ ಬರ್ ಬರ್ತಲ್ಲ ಧ್ರುವಂತ್ಗೆ. ಇವನು ಗಿಲ್ಲಿ ಎಲ್ಲಾ ಕಡೆನೂ ಚೆನ್ನಾಗವನೆ. ಆ ಅವ್ನ್ ಆರಾಮಾಗಿ ಚೆನ್ನಾಗಿ ಆಡ್ತಾನೆ. ಧ್ರುವಂತ್ಗೆ ಸರಿಯಾಗಿ ಆಡಕ್ ಬರ್ತಲ್ಲ. ಅವ್ನ್ ಫಸ್ಟ್ ಆಡಕ್ ಕೇಳಿ ಫಸ್ಟ್, ಯಾರ್ಯಾರು ಹೇಳಿ.
ಈಗ ನಿನ್ನೆ ಅದೇ ವಿಚಾರ ಗಲಾಟೆ ಆಯ್ತು.
ಹ್ಮ್
ಗಿಲ್ಲಿ ಕಾವ್ಯ ಅನ್ಬೇಡ ಅಂದ್ಬಿಟ್ಟು ಕಾವ್ಯನೂ ಕೂಡ ಗಲಾಟೆ ಮಾಡಿದ್ಲು.
ಹ್ಮ್
ಗಿಲ್ಲಿ ಕಾವ್ಯ ಅಂತ ಯಾಕೆ ಅನ್ಬೇಕು ಅಂತ?
ಸರ್, ಅವ್ರಿಬ್ರು ಇಬ್ರದ್ದು ಬಾಂಡಿಂಗ್ ಚೆನ್ನಾಗಿದೆ. ಅವ್ರಿಬ್ರದ್ದು ಬಾಂಡಿಂಗ್ ಚೆನ್ನಾಗಿದೆ. ಅವ್ರು ಆರಾಮಾಗಿ ಆಟ ಆಡಿಸ್ತವ್ರೆ. ಅವ್ರು ಹಂಗೆ ಆಟ ಆಡ್ಬೇಕು. ಇವನ್ಗೆ ಏನು ಇಲ್ಲ ಅಲ್ಲಿ ಮಾತಾಡಕ್ಕೆ. ಅದಕ್ಕೋಸ್ಕರ ಏನೋ ಒಂದ್ ಹೇಳ್ಬೇಕು, ಅವನ್ಗೊಂದು ಸ್ಪೇಸ್ ಸಿಗ್ಬೇಕು, ಅದಕ್ಕೆ ಅವ್ನು ಮಾತಾಡ್ಬೇಕು ಅಷ್ಟೇ ಅವನು.
ಈಗ ಗಿಲ್ಲಿ ಕಾವ್ಯ ಲವ್ ಸ್ಟೋರಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅಣ್ಣ, ಇಬ್ರದ್ದು ಲವ್ಕ್ಕಿಂತ ಕೆಮಿಸ್ಟ್ರಿ ಚೆನ್ನಾಗಿದೆ. ಹಾ, ಆರಾಮಾಗಿ ಅವ್ರೆ. ನಮ್ಗೂ ಒಂದ್ ಸ್ವಲ್ಪ ನೋಡಕ್ಕೆ ಕಿಕ್ ಐತೆ ನೋಡಕ್ಕೆ.
ಓಕೆ, ಏನು ಅವರಿಬ್ರು ಮದುವೆ ಆಗ್ಬೇಕು ಅಂತೀರಾ, ಲವ್ ಮಾಡಿ ಹೊರಗಡೆ ಹೋಗ್ಬೇಕು ಅಂತೀರಾ, ಏನಂತೀರಿ?
ಇರೋವರ್ಗು ಚೆನ್ನಾಗಿರ್ ಇರೋವರ್ಗು ಚೆನ್ನಾಗಿರ್ಬೇಕಷ್ಟೇ. ಮುಂದಕ್ಕೆ ನೋಡೋಣ. ಹೋದವರೆಲ್ಲ ಮದ್ವೆ ಯಾರು ಆಗಲ್ಲ. ಇರೋವರ್ಗು ಚೆನ್ನಾಗಿರ್ಲಿ. ಫ್ರೆಂಡ್ಶಿಪ್ ಕೊನೆವರೆಗೂ ಉಳಿಸ್ಕೊಳ್ಳಿ ಸಾಕು.
ಅಶ್ವಿನಿ ಗೌಡ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅವಳ ಬಗ್ಗೆ ಮಾತಾಡೋದೇ ಬೇಡ, ಆರಾಮಾಗಿ ಇದ್ಬಿಟ್ರೆ ಬೆಸ್ಟ್.
ಯಾಕೆ ಯಾಕಣ
ಆ ಅವಳೇನ್ ಆಡ್ತಾವಳೆ ಅಂತ ಅಲ್ಲೋಗ ಅಲ್ಲೊಂದ್ ಸ್ವಲ್ಪ ಮಾತಾಡೋದು, ಇಲ್ಲೋ ಇಲ್ಲೊಂದ್ ಸ್ವಲ್ಪ ಮಾತಾಡೋದು, ಬರೀ ಅದೇ ಆಗೋಗದೆ. ಇನ್ಯಾರು ಏನಂತ ಮಾತಾಡ್ತಾರ ಅಲ್ಲಿ? ಆ ಅಲ್ಲೊಂದು ಇಲ್ಲೊಂದು ಬರೀ ಚಾಡಿ ಹೇಳೋದು, ಅವನ ಮೇಲೆ ಇವನು, ಇವನ್ ಮೇಲೆ ಅವಳು, ಬರೀ ಹೇಳೋದೇ ಆಗೋಗುತ್ತೆ. ಹ್ಮ್
ಗಿಲ್ಲಿ ಮೇಲೆ ಜಗಳಕ್ಕೆ ಬರ್ತಾಳಲ್ಲ,
ಅದು ಅವಳಿಗೆ ಎಲ್ಲೂ ಪುಸ್ಟ್ ಫುಟೇಜ್ ಸಿಗ್ಬೇಕಲ್ಲ, ಅಲ್ಲೊಂದ್ ಸಿಗ್ತದೆ. ಆರಾಮಾಗಿ ಮಾತಾಡ್ಕೊಂಡು ಅವಳು ಅವಳು ಅಷ್ಟೇ. ಆ ಆ ಪಾಪ ಅವನ ಒಬ್ನೇ ಮಾತಾಡೋದು, ಇನ್ನೆಲ್ಲಾರು ಹೋಗಿ ಹೋಗಿ ಅವಳ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ ಅಷ್ಟೇ.
ಜನ ಕೊಡ್ತಾರೆ ಚೆನ್ನಾಗಿರ್ಬಾರ್ದು.
ಇನ್ನೇನ್ ಮಾಡ್ತಾನೆ ಪಾಪ ಅವನೊಬ್ನೇ ಹುಲಿ ಇರೋದು. ಆ ಅದಕ್ಕೆ
ಈಗ ನಿಮ್ ಹುಲಿ ಗಿಲ್ಲಿಗೆ ರಿಸ ಹೊಡೆದ್ಬಿಟ್ಲು ಆಟಾಡಿಸ್ಕೊಂಡು.
ಹಾ ಅವಳು ಇನ್ನ ನಮ್ ಬಾಸ್ ಒಬ್ರು ಬರ್ಬೇಕು, ಬಿಗ್ ಬಾಸ್. ಇವತ್ತು ಸಾಟರ್ಡೆ ಅಲ್ವಾ, ಫಸ್ಟ್ ಆಚೆ ಕಡೆ ಎತ್ತಿ ಒಳಗೆ ಹಾಕ್ಬ ಆಚೆ ಹಾಕ್ಬೇಕು ಅವಳನ್ನ ಅಷ್ಟೇ. ಇನ್ನೇನ್ ಅಲ್ಲೇನ್ ಮಾತುಕತೆ ಏನಿಲ್ಲ, ಕೈ ಮಾಡೋಳಲ್ವಾ ಅಷ್ಟೇ, ಮುಗ್ದೋಯ್ತು. ಆಚೆ ಹಾಕ್ಬೇಕಲ್ಲ ಇವತ್.
ಈಗ ಈ ಸರಿ ಕಿಚ್ಚ ಕಿಚ್ಚಪ್ಪ ಇವ- ಕಿ- ಕಿಚ್ಚ ಬಂದ್ಬಿಟ್ಟು ಶನಿವಾರ ಭಾನುವಾರ ಇವತ್ತೇನಾದ್ರು ಏನ್ ಕ್ಲಾಸ್ ತಗೋಬೋದು ಅವ್ರಿಬ್ರಿಗೆ ರಿಷಾಗೆ?
ಹಾ. ರಿಷಾಗ್ ಏನು ಕ್ಲಾಸ್ ತಗೊಳಕ್ ಏನಿಲ್ಲ, ಫಸ್ಟ್ ಅವಳನ್ನ ಆಚೆ ಕಳ್ಸ್ರೆ ಸಾಕು, ಅದೇ ನೆಮ್ಮದಿ ಎಲ್ಲಾರ್ಗು ಅಲ್ವಾ?
ಓಕೆ, ಏನು ರಕ್ಷಿತಾ ಅಂದ್ಬಿಟ್ಟು ಒಬ್ಳು ಇದ್ದಾಳಲ್ಲ, ಅದೇ ಆ, ಏನ್ ಅನ್ಸುತ್ತೆ ಏನ್ ಅನ್ಸುತ್ತೆ ಅವ್ಳ ಬಗ್ಗೆ?
ಟಗರುಪಟ್ಟಿ ಹೇಳಿ. ಹಾ, ಚೆನ್ನಾಗಿದೆ ಹುಡುಗಿ, ಚೆನ್ನಾಗಿ ಆಡ್ತಾವಳೆ, ಆರಾಮಾಗಿ ಆಡ್ತಾಳೆ. ಎಲ್ಲ ಆಟಗಳಲ್ಲೂ ಫಸ್ಟ್ ಅವಳೆ, ಆರಾಮಾಗಿ ಆಡ್ತಾವಳಲ್ಲ.
ಈಗ ಅಶ್ವಿನಿ ಗೌಡ ಅವಳಿಗೆ ಸ್ಟುಪಿಡ್, ಬರೀ ಬಾಯಿ ಮುಚ್ಚು ಇದೆಲ್ಲ ಮಾತಾಡಿದ್ಲು.
ಪಾಪ ಅವಳಿಗೆ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಲ್ಲಿ. ಪಾಪ ನಮ್ಮ ಗಿಲ್ಲಿ ಒಬ್ಬ ಸಪೋರ್ಟ್ಗೋನೆ, ಇನ್ಯಾರಿಲ್ಲ. ಅದಕ್ಕೆ ಏನು ಹೇಳ್ಬೇಕು ಹೇಳ್ಬೇಕು, ಏನು ಮಾತಾಡ್ಬೇಕು, ಏನೋ ಒಂದ್ ಐತೆ. ಹ್ಮ್ ಹಾ ಪಾಪ ಟಗರುಪಟ್ಟಿ ಚೆನ್ನಾಗಿ ಆಡ್ತಾವಳೆ, ಆರಾಮಾಗಿ ಆಡಮ್ಮ.
ಹ್ಮ್.
ಹ್ಮ್
ಈಗ ಇನ್ನೊಂದ್ ಕಡೆ ಅಶ್ವಿನಿ ಗೌಡ ಬಂದ್ಬಿಟ್ಟು ಅವಳಿಗೆ ಹೇಳ್ತಾಳೆ, ನೀನು ಕಲಾವಿದರಿಗೆ ಅವಮಾನ ಮಾಡಿದ್ಯಾ, ಚಪ್ಪಲಿ ಎಲ್ಲ ತೋರ್ಸಿದ್ಯಾ ಅಂತಾಳೆ.
ಹ್ಮ್
ಏನ್ ಅನ್ಸುತ್ತೆ ನಿಮ್ಮ ಅಭಿಪ್ರಾಯದಲ್ಲಿ? ತೋರ್ಸ್ತಾಳೆ ಚಪ್ಪಲಿ.
ಪಾಪ ಅವಳೇನು ತೋರ್ಸಿಲ್ಲ, ಕೆಳಗ್ ನೋಡ್ಕೊಂಡ್ ಮಾತಾಡಿರೋದಷ್ಟೇ. ಅವಳಿಗೆ ಏನೋ ಮಾತಾಡ್ಬೇಕು, ಏನೋ ಮಾತಾ ಆ ತರ ಬೈತಾಳ ಅಷ್ಟೇ ಅವಳು.
ಅವಳು ಅಂದಿಲ್ಲ ಕಣೋ, ಹೊಸತಿನ ಹೇಳ್ತೀನಿ, ಓಟ್ ಹಾಕಿ ಕಾಲಲ್ಲ ಹೊಸತಿನಿಂದ ಇರೋದು ಅಷ್ಟೇ ಹುಡುಗಿ ಅದು.
ಆ ಹೋಗ್ರು, ನಾನು ಅದನ್ನೇ ಹೇಳ್ತಾ ಇರೋದು.
ಹಾ, ಅದು ಹುಡುಗಿ ಅಂದಿಲ್ಲ ಪಾಪ, ಅಂದಿಲ್ಲ ಅಂದಿಲ್ಲ.
ಆ ಹುಡ್ಗಿ ಏನ್ ಹೇಳಿಲ್ಲ. ನಾನ್ ನಾನ್ ಡೈಲಿ ಎಪಿಸೋಡ್ ಎರಡೆರಡು ಸತಿ ನೋಡ್ತೀನಿ.
ಇವಳು ಹೇಳೋ ಸೇರ್ಸ್ಬಿಟ್ಟು ಹೇಳೋದು ಹುಡುಗಿ. ಅವ್ರು ಸೇರ್ಸಿ ಅಶ್ವಿನಿ ಕೂಡ ಸೇರ್ಸಿ ಹೇಳ್ತಾರೆ.
ಹ್ಮ್ ಹಾ ಅವಳೇನು ಅಂದಿಲ್ಲ.
ಹಾ, ನೋಡ್ತೀವಲ್ಲ.
ಇವಳು ಏನೋ ಒಂದು ಫುಟೇಜ್ ಸಿಕ್ಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾವಳ ಅಷ್ಟೇ ಅವಳು.
ಮಾಳು ಬಗ್ಗೆ ಏನ್ ಅನ್ಸುತ್ತೆ? ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ.
ಚೆನ್ನಾಗ್ ಮಾತಾಡ್ದ ಅವನು. ಇದೇ ತರ ಇವಾಗ ಆಚೆ ಕೂತ್ಕೊಂಡು ಇವಾಗ ಮಾತಾಡ್ನಲ್ಲ ನಿಂತ್ಕೊಂಡು, ಅದೇ ತರ ಮನೇಲಿ ಇದ್ರೆ ಒಂದ್ ಸ್ವಲ್ಪ ಹೆಸ್ರಾರು ಬರ್ತದೆ. ಸುಮ್ನೆ ಹೋಗಿ ಮೂಲೆಯಲ್ಲಿ ಕೂತ್ಕೊಂಡು ಅವ್ರು ಹೇಳ್ದಾಗೆಲ್ಲ ಹಾಡು ಹೇಳ್ಕೊಂಡು ಇದ್ರೆ ವರ್ಕೌಟ್ ಆಗಲ್ಲ ಅಲ್ಲಿ.
ಹಳ್ಳಿ ಹುಡುಗ ಬೆಳಿಲಿ.
ಆ ಆರಾಮಾಗಿ ಅವ್ನ್ ಎಲ್ಲ ಆಚೆ ಹೆಂಗ್ ಮಾತಾಡ್ನೋ ಒಳಗು ಹಂಗೆ ಇರ್ಬೇಕು ಅವ್ನು. ಅವಾಗ ಚೆನ್ನಾಗಿ ಮಾತಾಡ್ತಾನ ಅವನು.
ಅಲ್ಲ, ಈಗ ಕ್ಯಾಪ್ಟನ್ ಆಗಿದ್ದಾನೆ, ಒಂದು ದಿನದಲ್ಲಿ ಚೆನ್ನಾಗಿ ಏನಾದ್ರು ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾನೆ ಹೇಗೆ?
ಹ್ಮ್ ಪರವಾಗಿಲ್ಲ, ಇನ್ನ ಮುಂದೆ ನೋಡೋಣ. ಒಂದೇ ದಿವ್ಸಕ್ಕೆ ಏನು ಗೊತ್ತಾಗಲ್ವಲ್ಲ, ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ.
ಚಂದ್ರಪ್ರಭಾ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅವನ ಪಿಟ್ಟಿಂಗ್ ರಾಜ ಅಂತ ಇರ್ಬೇಕು, ಇಲ್ಲ ಬಕೆಟ್ ರಾಜ ಅಂತ ಇಕ್ಬೇಕು ಅವನ್ಗೆ ಹೆಸರು. ಇನ್ನೇನು ಇನ್ನೊಂದೇನೋ ಹೆಸರು ಹೇಳಿ ಏನೋ ಹೇಳ್ಬಿಡೋಣ. ಆ ಅಲ್ವಾ?
ಅಲ್ಲ ಅವನು
ಜೊತೆಲಾಗಿ ಇರ್ತಾನೆ, ಗಿಲ್ಲಿಗೆ ಜೊತೆಗೆ ಆಗ್ತಾನೆ. ಆ ಅಲ್ಲಿ ಉತ್ತಮ ಕೊಟ್ರೆ ಇಲ್ಲಿ ಅವನೇ ಕಳಪೆ ಅಂತ ಕೊಡ್ತಾನೆ. ಅವನ್ಕಿಂತ ಮಿತ್ರ ದ್ರೋಹಿ ಅನ್ನೋ ಹೆಸರು ಇರ್ಬಾರ್ದು ಪಕ್ಕದಲ್ಲಿ. ಹಿತಶತ್ರು ಅವನ್ ಏನೋ ಒಂಥರ ಅವ್ನು ಅಲ್ವಾ?
ಅಣ್ಣ, ಈ ವಾರ ಗಿಲ್ಲಿಗೆ ಕಳಪೆ ಬಂದಿದೆ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮ್ಗೆ ನಿಮ್ಮ ಅಭಿಪ್ರಾಯ?
ಹಾ, ಅದು ಎರಡು ಗ್ರೂಪ್ ಆಗ್ಬಿಟ್ಟಿದೆ. ಗ್ರೂಪ್ ಸವಾಸ ಸೇರಿ ಪಾಪ ಗಿಲ್ಲಿಗೆ ಇದು ಸುದಿಗೆ ಹೋಗ್ತಾ ಇತ್ತು.
ಅದೀಗ ಏಳು ಓಟು, ಇವ್ನ್ಗೆ ಎಂಟು ಓಟು.
ಹ್ಮ್ ಅದೇ ಇವಾಗ ಇವರೊಂದು ಗ್ರೂಪ್ ಇದೆಯಲ್ಲ,
ಹೊರಗಡೆ ಕೊಟ್ರೆ ಹೊರಗಡೆ ಓಟ್ ಬೀಳ್ತಾವ.
ಹಾ ಹಾ
ಗ್ರೂಪ್ ಅಲ್ಲಿ ಒಂದು ಮಿಸ್ ಆಗಿ ಓಟ್ ಆ ಕಡೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಪಾಪ ಗಿಲ್ಲಿ ಒಳಗವನೆ, ಏನಾಗಲ್ಲ, ಬರ್ತಾನೆ ಆರಾಮಾಗಿ.
ನೀನ್ ಈ ಗ್ರೂಪ್ ಇಂದ ಏನಾದ್ರು ಗಿಲ್ಲಿ ಏನಾರ ಸೋಲ್ತಾನ? ಆ ಗ್ರೂಪಿಸಮ್ ಮಾಡ್ತಾ ಇದಾರಲ್ಲ.
ಯಾವ್ದೇ ಕಾರಣಕ್ಕೂ ಸೋಲಲ್ಲ,
ಯಾವ್ದೇ ಕಾರಣಕ್ಕೂ ಸೋಲಲ್ಲ ಗುರು, ಹೊರಗಡೆಯಿಂದ ಓಟ್ ಗುರು, ಹೊರಗಡೆಯಿಂದ ಓಟ್ ಬೇಜಾನವೇ.
ಯಾವ್ದೇ ಕಾರಣಕ್ಕೂ ಸೋಲಲ್ಲ. ಅವ್ರು ಕನ್ಸ್ ಅನ್ಕೊಬೇಕು ಅಷ್ಟೇ ಅದು.
ಅವ್ರು ಒಳಗಡೆ ಗೊತ್ತಾಯ್ತಲ್ಲ, ಹೊರಗಡೆ ಗೊತ್ತಾಗುತ್ತಲ್ಲ.
ಹಾ ಹಾ ಗೊತ್ತಾಗುತ್ತಲ್ಲ ಇಲ್ಲಿ ಯಾರ್ಯಾರು ಏನೇನು ಆಡ್ತಾರೆ ಪ್ರತಿಯೊಂದು ಅಂತ.
ಇನ್ನು ಚಂದ್ರಪ್ರಭಾಣ ಆಕ್ಚುಲಿ ಕಾಮಿಡಿ ಮಾಡ್ತಾರೆ ಅಂದ್ಬಿಟ್ಟು ಒಳಗಡೆ ಕರ್ಸ್ಕೊಂಡವ್ರೆ, ಏನ್ ಕಾಮಿಡಿನೇ?
ಹಾ
ಕಾಮಿಡಿ ಏನಿಲ್ಲ ಅಲ್ಲಿ, ಸುಮ್ಮನೆ ಸಪ್ಪಗವನೆ, ಏನು ಕಾಮಿಡಿ ಗಿಮಿಡಿ ಏನು ಮಾಡ್ತಾರೆ.
ಅವನು ಕಾಮಿಡಿ ಏನು ಮಾಡ್ತಾ ಇಲ್ಲ ಅಲ್ಲಿ, ಬರೀ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಹಂಗಿರ್ಬಾರ್ದು ಹಿಂಗ್ ಹಿಂಗಿರ್ಬಾರ್ದು. ಅವನು ಫಸ್ಟ್ ಶೋ ಮಾಡ್ತಾನಲ್ಲ, ಅಲ್ಲಿ ಕಾಲ್ ಪರ್ಸೆಂಟ್ ಅವನು ಅಲ್ಲಿ ಏನು ಮಾಡ್ತಾ ಇಲ್ಲ ಅವನು. ಬರೀ ತಿನ್ನೋದು ಮಲ್ಕೊಳೋದು ಬರೀ ಅದೇ ಮಾಡ್ತಾವನ ಅವನು. ಫಸ್ಟ್ ಆಡ ಕೇಳ್ಬೇಕು ಅವನ್ಗೆ.
ಅವ್ರು ಓಡಾಡ್ಬೇಕಾದ್ರೆ ಬಿಗ್ ಬಾಸ್ ಬಂದ್ರು ಅಂದ್ರೆ ಸುಮ್ಮನೆ ಟಿವಿ ಮಾತ್ರ ನೋಡಕ್ ಮಾತ್ರ ನಾವು ಇದು ಮಾಡ್ಬೇಕು, ಮೊಬೈಲ್
ಫಸ್ಟ್ ಹಿತವಚನ ಎಲ್ಲ ಬಿಟ್ಬಿಟ್ಟು ಫಸ್ಟ್ ಆಡ ಕೇಳ್ಬೇಕು.
ಹಾ, ಆಮೇಲೆ ಧನುಷ್ ಧನುಷ್ ಬಗ್ಗೆ ಏನ್ ಅನ್ಸುತ್ತಣ್ಣ?
ಅವನು ಒಂದ್ ಸ್ವಲ್ಪ ಚೆನ್ನಾಗ್ ಆಡ್ತಾನೆ ಸ್ಪೋರ್ಟ್ಸ್ ಅಲ್ಲಿ ಮಾತ್ರ ಒಂದ್ ಸ್ವಲ್ಪ ಸ್ಟ್ರಾಂಗ್ ಅಲ್ಲ ಅವನೇ. ಮಾಮೂಲಿ ವಿಷಯದಲ್ಲಿ ಒಂದ್ ಸ್ವಲ್ಪ ವೀಕ್ ಅವನೇ, ಒಂದ್ ಸ್ವಲ್ಪ ಬುದ್ಧಿವಾದ ಹೇಳ್ಬೇಕು.
ಕಳೆದ ವಾರ ಅವನು ಕ್ಯಾಪ್ಟನ್ ಆಗಿದ್ದ ಬಿಗ್ ಬಾಸ್.
ಚೆನ್ನಾಗ್ ಮಾಡ್ದ ಪಾಪ, ಅವನ್ಗೇನು ಇದೇನ್ ಇರ್ಲಿಲ್ವಲ್ಲ ಜಾಸ್ತಿ.
ಇನ್ನು ಇನ್ನೊಂದು ಅಂದ್ರೆ ಸೂರಜ್ ಮತ್ತೆ ಆ, ರಾಶಿಕಾದು ಲವ್ ಸ್ಟೋರಿ.
ಅದು ವೇಸ್ಟ್, ಅದೇನೋ ಅಂತಾರಲ್ಲ ತ್ಯಾವ್ಲು ಅಂತ ಅಷ್ಟೇ ಅದು. ಆ ಫೇಕ್ ಲವ್ ಅದು. ಆ
ಅಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗ್ತಾ ಇತ್ತು, ಏನೋ ತುಂಬಾ ಕೆಟ್ಟದಾಗೆಲ್ಲ ಟ್ರೋಲ್ಗಳು ಮಾಡ್ತಾ ಇದ್ರು, ಏನದು, ಏನ್ ನಿಜಾನ?
ಹ್ಮ್ ಹಾ ಏನಿಲ್ಲ, ಅದು ನೋಡ್ದವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ ಆಚೆಯಿಂದ ಬಂದ್ಬಿಟ್ರೆ ಒಂದು ಹದಿನೈದು ಜನ ಇರ್ತಾರಲ್ಲ ಒಳಗೆ, ಅವಳ ಮುಖ ನೋಡಿ ನೋಡಿ ಯಾರಿಗೂ ಇಷ್ಟ ಆಗಲ್ಲ. ಇವನು ಟಿವಿಯಿಂದ ನೋಡ್ಕೊಂಡು ಹೋಗಿರ್ತಾನಲ್ಲ, ಹೋಗಿ ಇಷ್ಟಪಟ್ಬಿಡೋನ ಅಷ್ಟೇ ಅದು. ಆ
ಇನ್ನು ಅಭಿಷೇಕ್ ಬಗ್ಗೆ ಏನ್ ಅನ್ಸುತ್ತಣ್ಣ? ಅಭಿ.
ಅವನು ಒಳ್ಳೆ ಹುಡ್ಗನೇ, ಅರೆ ಒಂದ್ ಸ್ವಲ್ಪ ಮಂಕ ಬಿಡೋನ ಅಷ್ಟೇ. ಆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಪಾಪ ಏನೋ ಮಾಡ್ತಾನೆ, ಅವನ ಕೈಲಿ ಏನು ಆಯ್ತಲ್ಲ, ಮುಂದೆ ನೋಡ್ಬೇಕು.
ರಘು?
ಅವನು ಪ್ರಿನ್ಸಿಪಲ್, ಒಳ್ಳೆ ಪ್ರಿನ್ಸಿಪಲ್ ಅವನು, ಚೆನ್ನಾಗ್ ಆಡ್ತಾನೆ, ಆಡ್ಬೇಕು.
ಆ, ಯಾಕೆಂದ್ರೆ ಇವಳು ರಿಷಾ ಬಂದ್ಬಿಟ್ಟು ನೆನ್ನೆ ರೇಗಿಸ್ತಾ ಇದ್ಲು, ಆ, ರಘು ಬಂದ್ಬಿಟ್ಟು ಸಿದ್ಧ ಇದ್ದ ರೀತಿ ಒಂದು ಸಿದ್ಧನ್ ತರ ಅವನು ಅಂತ ಎಲ್ಲ ರೇಗಿಸ್ತಾ ಇದ್ಲು.
ಹಾ ಅವ್ನ್ ಸಿದ್ದು ತರನೇ ಇವಾಗ ಫಸ್ಟ್ ಚಪ್ಪಳೆ ತಗೊಂಡಿದ್ದಲ್ವ? ಹಾ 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 ಹೌದು.
ಫಸ್ಟ್ ಒಳಗಡೆ ಹೋಗಿದ್ದೆ ಅವನಿಗೆ ಇಟ್ಬಿಟ್ಟಿರೋದು ಅಂದ್ರೆ ಕ್ಯಾಪ್ಟನ್ ಅವನೇ ಆಗಿರೋದು ಇವಾಗ.
ಹಾ.